ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆಯ ಎಂ.ಇ.ಐ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 78ನೇ ಸ್ವಾತಂತ್ರ್ಯೋತ್ಸವವನ್ನು ಸಂಘದ ಅಧ್ಯಕ್ಷರಾದ ಬಿ ಲಕ್ಷ್ಮಣಗೌಡರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಎಂ.ಇ.ಐ ಬಡಾವಣೆಯ ಗಣೇಶ ದೇವಸ್ಥಾನದ ದ್ವಾರಬಾಗಿಲಿನಿಂದ ಎಂ.ಇ.ಐ ಬಡಾವಣೆಯ ಧ್ವಜಸ್ತಂಭದವರೆಗೂ ಲಾಫ್ ಅಂಡ್ ಲರ್ನ್ ಪ್ರೀ ಸ್ಕೂಲ್ನ ಶಾಲಾ ಮಕ್ಕಳೊಂದಿಗೆ ತ್ರಿವರ್ಣ ಧ್ವಜ ಹಿಡಿದು ಮೆರವಣಿಗೆ ಮಾಡುವ ಮೂಲಕ ಮತ್ತು ನೃತ್ಯ ಮಾಡುವ ಮೂಲಕ ಹಾಗೂ ರಾಷ್ಟ್ರದ ಪರವಾಗಿ ಜಯಘೋಷ ಕೂಗುವ ಮೂಲಕ 78ನೇ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮಿಸಲಾಯಿತು. ಅದೇ ರೀತಿ ಸಂಘದ ಅಧ್ಯಕ್ಷರಾದ ಬಿ ಲಕ್ಷ್ಮಣಗೌಡರು ಮತ್ತು ಪದಾಧಿಕಾರಿಗಳು ರಾಷ್ಟ್ರ ಧ್ವಜಾರೋಹಣ ಮಾಡಲಾಯಿತು. ನಂತರ ನೆರೆದಿದ್ದವರು ರಾಷ್ಟ್ರಗೀತೆ ಹಾಡುವ ಮೂಲಕ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಿಸಲಾಯಿತು. ಅಷ್ಟೇ ಅಲ್ಲದೆ ಭಾರತಾಂಬೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ರಾಷ್ಟ್ರದ ಪರವಾಗಿ ಜೈಗಾರ ಕೂಗುವ ಮೂಲಕ ಮತ್ತು ಸಿಹಿ ಹಂಚುವ ಮೂಲಕ ವಿಶೇಷವಾಗಿ ಎಂ.ಇ ಬಡಾವಣೆಯ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅದ್ದೂರಿಯಾಗಿ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಿ ಲಕ್ಷ್ಮಣಗೌಡರು ಮಾತನಾಡಿ ಸ್ವಾತಂತ್ರ್ಯೋತ್ಸವದ ಮಹತ್ವವನ್ನು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟವನ್ನು ನೆರೆದಿದ್ದವರಿಗೆ ತಿಳಿಸಿದರು. ನಂತರ ಎಂ.ಇ ಬಡಾವಣೆಯ ಯುವಕನೊಬ್ಬ ಬಿಇ ಪದವಿಯಲ್ಲಿ ಚಿನ್ನದ ಪದಕ ಗಳಿಸಿರುವ ಅಮೋಘ್ ರವರಿಗೆ ಸಂಘದ ಪರವಾಗಿ ಸನ್ಮಾನಿಸಿ ಅಧ್ಯಕ್ಷರಾದ ಬಿ ಲಕ್ಷ್ಮಣಗೌಡರು ವೈಯಕ್ತಿಕವಾಗಿ 10,000 ಧನ ಸಹಾಯವನ್ನು ನೀಡಿದರು. ಈ ಸ್ವಾತಂತ್ರ್ಯೋತ್ಸವದಲ್ಲಿ Laugh and Learn Pre School ಶಾಲೆಯ ಮಕ್ಕಳು ಸ್ವಾತಂತ್ರ್ಯ ಹೋರಾಟಗಾರರ ಉಡುಗೆಯನ್ನು ತೊಟ್ಟು ನೆರೆದಿದ್ದವರ ಗಮನ ಸೆಳೆದರು. ನಂತರ ದಿನನಿತ್ಯ ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕರುಗಳಿಗೆ ಲಕ್ಷ್ಮಣ್ ಗೌಡರು ವೈಯಕ್ತಿಕವಾಗಿ ಧನ ಸಹಾಯ ನೀಡಿದರು. ಈ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ್ ಗೌಡರು ಸೇರಿದಂತೆ ಪದಾಧಿಕಾರಿಗಳಾದ ಅರವಿಂದ್ ಹುಲಿ, ಭರತ್ ರಾವ್, ನಾಗೇಶ್ ಆಳ್ವ, ಆಂಜನಪ್ಪ ಬೆಳಗೆರೆ, ಮಾದಪ್ಪ, ಪ್ರಕಾಶ್ ಬಾಬು, ಶ್ರೀನಿವಾಸ್ ಮೂರ್ತಿ, ಕಣ್ಣನ್ ನಾಯ್ಡು, ಚನ್ನಪ್ಪ, ಸತೀಶ್ ಚಂದ್ರ, ರವಿಕಿರಣ್, ನರಸಿಂಹರಾಜು, ಮೂಡಲಗಿರಿಗೌಡ, ವೆಂಕಟೇಶ್ ಮೂರ್ತಿ, ನವೀನ್, ಎನ್.ಡಿ ಶೆಟ್ಟಿ ಸೇರಿದಂತೆ ಹಲವು ಪದಾಧಿಕಾರಿಗಳು ಮತ್ತು ಬಡಾವಣೆಯ ನಾಗರಿಕರು ಉಪಸ್ಥಿತರಿದ್ದರು.
बोलो भारत माता की ವಂದೇ ವಂದೇ.
ಆಂಜನೇಯರು ಮತ್ತು ನಮ್ಮ ಬಡಾವಣೆಯ ನಾಗರಿಕರು, ನಿವೇಶನದಾರರೆಲ್ಲ ಆಗಮಿಸಿದ್ರ. ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಆಗಮಿಸಿದ ಎಲ್ಲರಿಗೂ 77ನೇ ವರ್ಷ ಕಳೆದು 78ನೇ ವರ್ಷಕ್ಕೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಕಾಲಿಡ್ತಾ ಇದ್ದೀವಿ. 78ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಾವು 78ನೇ ವರ್ಷ ಕಾಲಿಟ್ಟಿದ್ದೀವಿ. ನಮ್ಮ ಪೂರ್ವಜರು ಈ ಒಂದು ಸ್ವತಂತ್ರವನ್ನು ತಂದುಕೊಡ್ದೇ ಹೋಗಿದ್ರೆ ನಾವು ನೀವು ಎಲ್ಲರೂ ಈ ರೀತಿ ನಿಂತ್ಕೊಂಡು ನಮ್ಮ ನಮ್ಮ ಬದುಕನ್ನ ಹಸನು ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಆ ಗುಲಾಮರನ್ನ ಓಡಿಸಿ ಇವತ್ತು ನಮಗೆ ನಮ್ಮ ಹಿರೀಕರು ಸ್ವತಂತ್ರ ತಂದು ಕೊಟ್ಟಿದ್ದಾರೆ. ಅದರಿಂದ ನಾವೆಲ್ಲ ಸ್ವತಂತ್ರವಾಗಿ ಬಾಳ್ತಾ ಇದ್ದೀವಿ, ಬದುಕ್ತಾ ಇದ್ದೀವಿ, ತಮ್ಮ ತಮ್ಮ ಬದುಕನ್ನ ಹಸನು ಮಾಡ್ತಾ ಇದ್ದೀವಿ. ನಮ್ಮ ಬಡಾವಣೆಯ ಯುವಕ ಏನಪ್ಪ ಹೆಸರು? ಅಮೋಘ್ ಅಂತ, ನಮ್ಮ ಚಂದ್ರಶೇಖರ್ ಅವ್ರ ಮೊಮ್ಮಗ BA engineering ಅಲ್ಲಿ ಫಸ್ಟ್ ರ್ಯಾಂಕ್ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ಅವ್ರಿಗೆ ಇವತ್ತಿನೊಂದು ಸನ್ಮಾನ ನಮ್ಮ ಸಂಘದಿಂದ ಒಂದು ಸನ್ಮಾನ ಇಟ್ಕೊಂಡಿದೀವಿ. ಎಲ್ಲಿದ್ದಾರೆ ಮಗು? ಇಟ್ಕೊಂಡಿದೀವಿ. ಇದೇ ರೀತಿ ನಮ್ಮ ಮಕ್ಕಳು ಸಹ ಮುಂದೆ, ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಾರೆ. ಹಂಗೆ ಯಾರ್ಯಾರ ಹಣೆ ಬರದಲ್ಲಿ ಏನೇನಿದೆಯೋ, ಯಾರ್ಯಾರು ಏನಾಗ್ತಾರೋ ಎಲ್ಲ ಪಾಪ ವಿದ್ಯಾಭ್ಯಾಸ ತಂದೆ ತಾಯಿಂದಿರು ಮಕ್ಳಿಗೆ ಕೊಡ್ಬೇಕಾದ್ರೆ ಇಷ್ಟೇ. ನಾವು ಹಣ ಆಸ್ತಿ ಮಾಡೋದು ದೊಡ್ಡದಲ್ಲ, ವಿದ್ಯೆ ಒಂದು ಕೊಟ್ರೆ ಅದು ಮುಂದೆ ನಮ್ಮ ಹಣ ಆಸ್ತಿ ಏನಿರಲ್ಲ, ಅವ್ರ ಮುಂದಿನ ಪ್ರಜೆಗಳಾಗ್ತಾರೆ ಅಂತ ಹೇಳ್ತಾ ಬಹಳ ಚೆನ್ನಾಗಿ ಮಕ್ಕಳು ವರ್ಷ ವರ್ಷನೂ ಕೂಡ ಮಕ್ಕಳು ಉತ್ಸವದಿಂದ ಬರ್ತಾರೆ ನಮ್ಮ ಕಾರ್ಯಕ್ರಮಕ್ಕೆ. ಹಾಗೆ ನಮ್ಮ ಪೌರ ಕಾರ್ಮಿಕರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲಾ ಕಾರ್ಯಕ್ರಮ ಭಾಗವಹಿಸಿ ಇಲ್ಲಿ ರಂಗೋಲಿ ಬಿಡೋದು, ಜಾಗ ಸ್ವಚ್ಛಗೊಳಿಸೋದು ಎಲ್ಲ ಮಾಡಿ ಸಪೋರ್ಟ್ ಮಾಡ್ತಾರೆ. ಎಲ್ಲರೂ ಬಂದಿದ್ದೀರಾ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ ಮಾತೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ನೀನು ಬಾ, ನೀನು ಬಾ, ಆಮೇಲೆ ಆ ಕಡೆ ಹೋಗ್ಬಿಡ್ಬೇಕು. ಆಯ್ತಲ್ಲ, ಹೋಗ ಆ ಕಡೆ.
ಮೊಬೈಲ್, ಮೊಬೈಲ್, ಏಯ್, ಮೊಬೈಲ್ ಕಳ್ಳ. ಕಳ್ಸಿ ಕಳ್ಸಿ ಬಿಡಿ, ಕಳ್ಸಿ. ಓಕೆ.